ಓಂ ಗಣಾನಾಂತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಃ ಸಾದನಂ ಮಹಾಗಣಪತಯೇ ನಮಃ. ಪ್ರಾತಃ ಕಾಲ ಸ್ಮರಣೀಯರಾದ ಪರಮ ಪೂಜ್ಯ ಶ್ರೀ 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 ಓಶೋ ಆಚಾರ್ಯ ರಜನೀಶ್ ಅವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ವಿಶ್ವಗುರು ಜಗಜ್ಯೋತಿ ಬಸವೇಶ್ವರರವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಕನ್ನಡ ನಾಡಿನ ಸಮಸ್ತ ಜನತೆಗೆ ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು. ಹಿಂದೂ ಪಂಚಾಂಗದ ಪ್ರಕಾರ ಗೌರಿ ಹಬ್ಬವು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತದಿಗಿ ತಿಥಿ ಹಸ್ತ ನಕ್ಷತ್ರ ಇರುವ ದಿವಸ ಸ್ವರ್ಣ ಗೌರಿ ವ್ರತವಿರುತ್ತದೆ. ಅಂದರೆ ಆಂಗ್ಲ ತಾರೀಕಿನ ಪ್ರಕಾರ ಸೆಪ್ಟೆಂಬರ್ 2024 6ನೇ ತಾರೀಕು, 6ನೇ ತಾರೀಕು ಸೆಪ್ಟೆಂಬರ್ 2024ರಂದು ಶುಕ್ರವಾರ ಗೌರಿ ಹಬ್ಬ ಅಥವಾ ಸ್ವರ್ಣ ಗೌರಿ ವ್ರತ. ಮರುದಿವಸ ಸೆಪ್ಟೆಂಬರ್ 7, 2024 ಶನಿವಾರ ಚವಿತಿ ತಿಥಿ ಇರುವ ದಿವಸ ವರಸಿದ್ಧಿ ವಿನಾಯಕ ವ್ರತ ಇರುತ್ತದೆ. ಚತುರ್ಥಿ ತಿಥಿ ಇರುವ ದಿವಸವೇ ಏಕೆ ಗಣೇಶ ಹಬ್ಬವನ್ನು ಆಚರಣೆ ಮಾಡುತ್ತಾರೆ? ಚತುರ್ಥಿ ತಿಥಿಗೆ ಗಣೇಶ ಅಧಿಪತಿ ಏಕೆ? ನಾವು ಆಧ್ಯಾತ್ಮಿಕ ನೆಲೆಗಟ್ಟಿನಲ್ಲಿ ಚತುರ್ಥಿ ತಿಥಿಗೆ ಬಹುದೊಡ್ಡ ಮಹತ್ವವಿರುತ್ತದೆ. ಏಕೆಂದರೆ ಮನುಷ್ಯನಿಗೆ ಮೂರು ಅವಸ್ಥೆಗಳು ಇರುತ್ತವೆ. ಒಂದು ಜಾಗೃತಾವಸ್ಥೆ, ಸ್ವಪ್ನಾವಸ್ಥೆ ಮತ್ತು ಸುಸುಪ್ತಿ ಅವಸ್ಥೆ ಅಂತ. ಯಾವ ವ್ಯಕ್ತಿಯು ಮೂರು ಅವಸ್ಥೆಗಳನ್ನು ದಾಟಿ ನಾಲ್ಕನೇ ಅವಸ್ಥೆಗೆ ಬರುತ್ತಾನೆಯೋ ಅದಕ್ಕೆ ತುರಿಯ ಅವಸ್ಥೆ ಎಂದು ಕರೆಯುತ್ತಾರೆ. ಯಾವಾಗ ಮೂರು ಅವಸ್ಥೆಗಳನ್ನು ದಾಟಿ ತುರಿಯ ಅವಸ್ಥೆಗೆ ಬಂದರೆ ಅವನು ಎನ್ಲೈಟನ್ಮೆಂಟ್ ಪರ್ಸನ್ ಆಗುತ್ತಾನೆ. ಆದ್ದರಿಂದ ನಾಲ್ಕನೇ ತಿಥಿಗೆ ಗಣೇಶ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಇನ್ನು ಗಣೇಶ ಅಂದರೆ ಸಿಂಬಾಲಿಕ್ಕಾಗಿ, ಸಾಂಕೇತಿಕವಾಗಿ ಅನೇಕ ವಿಷಯಗಳನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಗಣೇಶನಿಗೆ ಕಿವಿ ದೊಡ್ಡದಾಗಿರುವುದರಿಂದ ಮನುಷ್ಯ ಆಲಿಸುವುದನ್ನು ಕಲಿಯಬೇಕು ಎಂದರ್ಥ. ಆಲಿಸುವವನು ಆಳಬಲ್ಲನು. ಕಣ್ಣು ಚಿಕ್ಕದಾಗಿರುತ್ತದೆ. ಮನುಷ್ಯನಿಗೆ ಸೂಕ್ಷ್ಮ ದೃಷ್ಟಿಕೋನ ಇರಬೇಕು ಎಂಬುದು ಸಂಕೇತವಾಗುತ್ತದೆ. ಮತ್ತು ಆನೆಯ ಮುಖ, ಆನೆಯ ಮುಖವು ಕರ್ಮೇಂದ್ರಿಯನ್ನು ಸಂಕೇತ ಮಾಡುತ್ತದೆ. ಏಕೆಂದರೆ ಮನುಷ್ಯನಿಗೆ ಕರ್ಮೇಂದ್ರಿಯಗಳು, ಜ್ಞಾನೇಂದ್ರಿಯಗಳು ಅತ್ಯಂತ ಮುಖ್ಯವಾಗಿರುತ್ತವೆ. ಇನ್ನು ಸರ್ಪ ಕುಂಡಲಿನಿಯ ಶಕ್ತಿಯನ್ನು ಅಥವಾ ಕಾಸ್ಮಿಕ್ ಎನರ್ಜಿಯನ್ನು ಸಾಂಕೇತಿಸುತ್ತದೆ. ನಾಲ್ಕು ಭುಜಗಳು ಅಂತರ ಇಂದ್ರಿಯನ್ನು ಸಾಂಕೇತಿಸುತ್ತವೆ. ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ. ಇಲಿ ಆಶೆಯನ್ನು ಸಂಕೇತ ಮಾಡುತ್ತದೆ. ಆದ್ದರಿಂದ ಅಹಂಕಾರವನ್ನೂ ಸಹಿತವಾಗಿ ಸಂಕೇತ ಮಾಡುವುದರಿಂದ ಆ ಇಲಿ ವಾಹನವಾಗಿರುತ್ತದೆ. ಎರಡು ಕಾಲುಗಳು, ಒಂದು ಸಾಮಾಜಿಕ ದೃಷ್ಟಿಕೋನ, ಇನ್ನೊಂದು ಆಧ್ಯಾತ್ಮಿಕ ದೃಷ್ಟಿಕೋನ. ಈ ರೀತಿಯಾಗಿ ನಾವು ಸಾಂಕೇತಿಕವಾಗಿ ಗಣೇಶನನ್ನು ಅರ್ಥ ಮಾಡಿಕೊಳ್ಳಬೇಕು. ಇನ್ನು ಮತ್ತೆ ಎಂದಿನಂತೆ ಶ್ರೀ ಲಗದ ಮಹರ್ಷಿ ಪಂಚಾಂಗ ಅರ್ಥಾತ್ ಮೈಸೂರು ಪಂಚಾಂಗಗಳನ್ನು ಪ್ರತಿಯೊಬ್ಬರು ಸಂಗ್ರಹಿಸಲೇಬೇಕಾದಂಥ ಪಂಚಾಂಗ, ಇದರ ಮಹತ್ವಗಳನ್ನು ಮುಂದುವರಿಸುತ್ತಾ ಈ ದಿನ ಒಂದು ಮುಖ್ಯವಾದ ಗಾದೆ ಮಾತಿನ ಬಗ್ಗೆ ಚಿಂತನೆ ಮಾಡೋಣ. ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟ ಒಂದು ಗಾದೆ ಮಾತು ಇದೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ ಎಂಬ ಮಾತು ಸಾರ್ವಜನಿಕರಲ್ಲಿ ಇರುತ್ತದೆ. ಅಷ್ಟೊಂದು ಗಾದೆ ಮಾತುಗಳ ಬಗ್ಗೆ ನಂಬಿಕೆ ಇದೆ. ಈಗ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಆ ಗಾದೆ ಮಾತು ಯಾವುದೆಂದರೆ, ಶಾಸ್ತ್ರ ಸರಿ, ಶಾಸ್ತ್ರಿ ಸುಳ್ಳ. Astrology is right, astrologer is not a right. ಏನು ಈಗ ಹಾಗಂದರೆ, ಜ್ಯೋತಿಷ್ಯ ಸರಿ ಸತ್ಯ, ಜ್ಯೋತಿಷಿ ಸುಳ್ಳ ಅಂದರೆ ಏನು ಇದರ ಅರ್ಥ? ಒಂದು ಉದಾಹರಣೆ ಸಹಿತವಾಗಿ ಹೇಳೋಣ. ಗೋಚಾರ ಶಾಸ್ತ್ರವನ್ನು ಪ್ರತಿನಿತ್ಯ ನಿತ್ಯ ಭವಿಷ್ಯ, ವಾರ ಭವಿಷ್ಯ, ಮಾಸ ಭವಿಷ್ಯ, ಆಯನ ಭವಿಷ್ಯ ಮತ್ತು ವರ್ಷ ಭವಿಷ್ಯಗಳನ್ನು ಹೇಳುವ ಪದ್ಧತಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದೆ. ಶಾಸ್ತ್ರದಲ್ಲಿ ಇರುವ ಹಾಗೆಯೇ ಈ ಜ್ಯೋತಿಷ್ಯಗಳು ಹೇಳುತ್ತಾರೆ ಅಥವಾ ಹೇಳುವುದಿಲ್ಲವೋ? ನೋಡಿ, ಒಂದು ಎಕ್ಸಾಂಪಲ್. ಸೂರ್ಯನು ಗೋಚಾರ ಶಾಸ್ತ್ರದ ಪ್ರಕಾರ 3, 6, 10, 11ನೇ ಮನೆಯಲ್ಲಿ ಶುಭ ಫಲಗಳನ್ನು ಕೊಡುತ್ತಾನೆ. ಹಾಗಾದರೆ ಗೋಚಾರ ಫಲಗಳನ್ನು ಲಗ್ನದಿಂದ ನೋಡಬೇಕೇ ಅಥವಾ ರಾಶಿಯಿಂದ ನೋಡಬೇಕೆಂದರೆ ರಾಶಿಯಿಂದಲೇ ಗೋಚಾರ ಫಲಗಳನ್ನು ನೋಡಬೇಕೆಂಬುದಾಗಿ ಶಾಸ್ತ್ರವು ಸ್ಪಷ್ಟವಾಗಿ ಹೇಳಿದೆ. ಮತ್ತೆ ಶಾಸ್ತ್ರ ಹೇಳುತ್ತದೆ, ಗೋಚಾರ ಫಲಗಳನ್ನು ರಾಶಿಯ ಪ್ರಕಾರವಾಗಿ ಹೇಳುವಾಗ ವೇದಗಳನ್ನು ಕನ್ಸಿಡರ್ ಮಾಡಬೇಕು. ವೇದಗಳ ಅನ್ವಯವಾಗಿ ಗೋಚಾರ ಫಲಗಳನ್ನು ಹೇಳಬೇಕು ಎಂದು ಶಾಸ್ತ್ರ ಹೇಳುತ್ತದೆ. ಹಾಗಾದರೆ ವೇದ ಅಂದರೇನು? ವೇದ ಅಂದರೆ ಅಡೆತಡೆ, ಅಡಚಣೆ. ಏನು ಹಾಗೆಂದರೆ, ಉದಾಹರಣೆಗೆ ರವಿಯು ಗೋಚಾರ ರೀತ್ಯ 3, 6, 10, 11ನೇ ಸ್ಥಾನದಲ್ಲಿ ಸಂಚಾರ ಮಾಡುವ ಕಾಲಕ್ಕೆ at the same time ರವಿಯು ಮೂರನೇ ಸ್ಥಾನದಲ್ಲಿ ಸಂಚಾರ ಮಾಡುವಾಗ ಒಂಬತ್ತನೇ ಸ್ಥಾನದಲ್ಲಿ, ರವಿಯು ಆರನೇ ಸ್ಥಾನದಲ್ಲಿ ಸಂಚಾರ ಮಾಡುವಾಗ 12ನೇ ಸ್ಥಾನದಲ್ಲಿ, ರವಿಯು 10ನೇ ಸ್ಥಾನದಲ್ಲಿ ಸಂಚಾರ ಮಾಡುವಾಗ ನಾಲ್ಕನೇ ಸ್ಥಾನದಲ್ಲಿ, ರವಿಯು 11ನೇ ಸ್ಥಾನದಲ್ಲಿ ಸಂಚಾರ ಮಾಡುವಾಗ ಐದನೇ ಸ್ಥಾನದಲ್ಲಿ ಶನಿ ಗ್ರಹವನ್ನು ಬಿಟ್ಟು ಉಳಿದ ಯಾವುದೇ ಗ್ರಹಗಳು ಇದ್ದರೆ ಶುಭ ಫಲಗಳು ಬರುವುದಿಲ್ಲ. ಈ ವೇದವನ್ನು ಅನ್ವಯ ಮಾಡಿಕೊಂಡು ಕೇವಲ 1% ಜ್ಯೋತಿಷಿಗಳು ಸಹಿತವಾಗಿ ಗೋಚಾರ ಫಲಗಳನ್ನು ಹೇಳುವುದಿಲ್ಲ. ಅಂದರೆ ರವಿಯು ಮೂರನೇ ಪರಾಕ್ರಮ ಸ್ಥಾನದಲ್ಲಿ ಸಂಚಾರ ಮಾಡುವ ಕಾಲಕ್ಕೆ ನಿಮಗೆ ಪ್ರಯಾಣಗಳಿಂದ ಒಳ್ಳೆಯ ಲಾಭಗಳು ಬರುತ್ತವೆ, ಟೆಕ್ನಾಲಜಿಯಿಂದ ಲಾಭ ಬರುತ್ತದೆ, ಕೌಶಲ್ಯವೇ ಪ್ರಧಾನವಾದ ವೃತ್ತಿಯಿಂದಲೂ ಮತ್ತು ಶಿಕ್ಷಣದಿಂದಲೂ ಲಾಭವಾಗುತ್ತೆ ಅಂತ ಅರ್ಥ. ಆದರೆ ಒಂಬತ್ತನೇ ಸ್ಥಾನದಲ್ಲಿ ಎಟ್ the same time ಶನಿಯನ್ನು ಬಿಟ್ಟು ಬೇರೆ ಗ್ರಹಗಳಿದ್ದರೆ ಅವರು ಹೇಳಿದಂಥ ಭವಿಷ್ಯ ಸುಳ್ಳಾಗುತ್ತದೆ. ಹಾಗಾದರೆ ಯಾವುದು ಸರಿ ಇಲ್ಲ? ಶಾಸ್ತ್ರಿ ಹೇಳುವುದು ಸರಿನಾ ಅಥವಾ ಶಾಸ್ತ್ರ ಹೇಳುವುದು ಸರಿಯೇ? ಇದನ್ನು 1% ಜ್ಯೋತಿಷಿಗಳು ಸಹಿತವಾಗಿ ಕನ್ಸಿಡರ್ ಮಾಡುವುದೇ ಇಲ್ಲ. ಮತ್ತು ಎರಡನೇ ಪಾಯಿಂಟ್, ಗೋಚಾರ ಫಲಗಳನ್ನು ಸಾರ್ವತ್ರಿಕವಾಗಿ ಜನರಲ್ ಆಗಿ ಹೇಳಬಾರದು, ವ್ಯಕ್ತಿಗತವಾಗಿ ಹೇಳಬೇಕು. ಏಕೆಂದರೆ ಅಷ್ಟಕ ವರ್ಗಗಳ ಅನ್ವಯ ನೀವು ಗೋಚಾರ ಫಲಗಳನ್ನು ಹೇಳಿದಾಗ 100ಕ್ಕೆ 100ರಷ್ಟು ಜ್ಯೋತಿಷ್ಯ ಗೋಚಾರ ಫಲಗಳು ಸತ್ಯವಾಗುತ್ತವೆ ಎಂಬುದು ತಜ್ಞರ ಅಭಿಪ್ರಾಯ. ಆದರೆ ಈ ನಿಯಮಗಳನ್ನೆಲ್ಲ ಗಾಳಿಗೆ ತೂರಿ ಬರೀ ಯಾವುದೇ ವೇದಗಳ ಅನ್ವಯ ಅಥವಾ ಅಷ್ಟಕ ವರ್ಗಗಳನ್ನು ಅನ್ವಯ ಮಾಡದೆ ಜ್ಯೋತಿಷ್ಯವನ್ನು ಬೇಕಾಬಿಟ್ಟಿಯಾಗಿ ಹೇಳಿ ಶಾಸ್ತ್ರಕ್ಕೆ ಅಪಚಾರ ತರುವ ಜ್ಯೋತಿಷಿಗಳಿಗೆ ಅಥವಾ ಶಾಸ್ತ್ರಿಗಳಿಗೆ ಏನನ್ನಬೇಕು? ನೀವು ಶಾಸ್ತ್ರವನ್ನು ಶಾಸ್ತ್ರೀಯವಾಗಿ ತಿಳಿದುಕೊಂಡಾಗ ಮಾತ್ರ ನಿಮಗೆ ಪ್ರಶ್ನೆ ಮಾಡತಕ್ಕಂಥ ಸಾಮರ್ಥ್ಯ ಅಥವಾ ಅರಿವು ಉಂಟಾಗುತ್ತದೆ. ಆದ್ದರಿಂದ ಕನ್ನಡ ನಾಡಿನ ಜನತೆಗಳೇ, ತಾವು ಯಾರಾದರೂ ಶಾಸ್ತ್ರೀಯವಾಗಿ ಶಾಸ್ತ್ರವನ್ನು, ಜ್ಯೋತಿಷ್ಯ ಶಾಸ್ತ್ರವನ್ನು ಕಲಿಯಬೇಕಿದ್ದರೆ ನಮ್ಮ ಸಂಸ್ಥೆಗೆ ಬನ್ನಿ. ಆನ್ಲೈನ್ ಮೂಲಕವಾಗಿ ಆಗಲಿ ಅಥವಾ ಆಫ್ಲೈನ್ ಮೂಲಕವಾಗಲಿ ತಾವು ಪ್ರವೇಶಗಳನ್ನು ಪಡೆದುಕೊಳ್ಳಿ. ನಿಮಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶಾಸ್ತ್ರೀಯವಾಗಿ ಎಲ್ಲ ಅನುಮಾನಗಳನ್ನು, ಎಲ್ಲ ಅಸ್ಪಷ್ಟತೆಯನ್ನು ನಿವಾರಿಸಿ ಸ್ಪಷ್ಟವಾಗಿ ಹೇಳಿಕೊಡಲಾಗುತ್ತದೆ. ನಮ್ಮ ಸಂಸ್ಥೆಯು ಸುಮಾರು 15 ವರ್ಷಗಳಿಂದ ಜ್ಯೋತಿಷ್ಯ ಶಾಸ್ತ್ರ ಪಾಠ ಮಾಡುತ್ತಾ ಬಂದಿದೆ. ಹಾಗಾಗಿ ತಜ್ಞ ಮತ್ತು ಪ್ರತಿಭಾವಂತ ಜ್ಯೋತಿಷಿಗಳನ್ನು ನಮ್ಮ ಸಂಸ್ಥೆ ತಯಾರು ಮಾಡಿದೆ. ಈ ಸಂಸ್ಥೆಯಿಂದ ಹೊರಹೊಮ್ಮತಕ್ಕಂಥ ಜ್ಯೋತಿಷಿಗಳು ಪ್ರತಿಭಾವಂತರೇ ಆಗಿರಬೇಕೆಂಬುದು ನಮ್ಮ ಆಶಯವಾಗಿದೆ. ಇದಕ್ಕೆ ವಿರುದ್ಧವಾಗಿ ಒಂದೇ ದಿನದಲ್ಲಿ ನಿಮಗೆ ಶಾಸ್ತ್ರವನ್ನು ಹೇಳಿಕೊಡುತ್ತೇವೆ, ಜ್ಯೋತಿಷಿಗಳನ್ನಾಗಿ ರೂಪಿಸುತ್ತೇವೆ ಎಂದು ಬಣ್ಣ ಬಣ್ಣದ ಮಾತುಗಳನ್ನು ಹೇಳಿ ನಿಮಗೆ ಮಾತಿನಲ್ಲಿಯೇ ಸ್ವರ್ಗವನ್ನು ತೋರಿಸಿ ಒಂದು ದಿನಕ್ಕೆ 4,000ರಿಂದ 5,000 ರೂಪಾಯಿ ಕಿತ್ತಿಕೊಂಡು ಕಳಿಸುತ್ತಾರೆ. ಇದು ಜ್ಯೋತಿಷ್ಯ ಸ್ಕ್ಯಾಂಡಲ್. ಇದು ಒಂದು ಜ್ಯೋತಿಷ್ಯದ ಹಗರಣವೇ ಅನ್ನದೆ ಮತ್ತೇನು ಅನ್ನಲು ಸಾಧ್ಯವಿಲ್ಲ. ಈ ಹಗರಣಗಳಿಂದ ನಾವು ಮುಕ್ತಿಯನ್ನು ಹೊಂದಬೇಕೆಂದರೆ ನಮಗೆ ಜ್ಯೋತಿಷ್ಯದ ತಿಳುವಳಿಕೆಗಳು ಬೇಕಾಗುತ್ತದೆ. ಪ್ರಮಾಣ, ಆಕಾರ ಗ್ರಂಥಗಳನ್ನು ನಿಮಗೆ ಪರಿಚಯ ಮಾಡಿಕೊಡಲಾಗುತ್ತದೆ. ನಮ್ಮ ಸಂಸ್ಥೆಯ ವೈಶಿಷ್ಟ್ಯವೇನೆಂದರೆ ಶ್ಲೋಕಬದ್ಧವಾಗಿ ನಾವು ಶಾಸ್ತ್ರೀಯವಾಗಿ ಶಾಸ್ತ್ರವನ್ನು, ಜ್ಯೋತಿಷ್ಯ ಶಾಸ್ತ್ರವನ್ನು ಕಲಿಸಿಕೊಡುತ್ತೇವೆ. ಆದ್ದರಿಂದ ಸಂಪರ್ಕಿಸಬೇಕಾದಂಥ ವಿಳಾಸ, ನಾನು ಡಾಕ್ಟರ್ ಜಿ ಬಿ ಅಮರೇಶ್ ಶಾಸ್ತ್ರಿ ಗುರೂಜಿ, ಪಂಚಾಂಗಕರ್ತರು, ಮೈಸೂರು.